ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಹ್ಞೂ ಹಾಂ ರೀ. ಹಾಂ ಇಪ್ಪತ್ತು ಇಪ್ಪತ್ತೊಂದು ರೀ.
ಹಾಂ.
ಹಾಂ, ಇಪ್ಪತ್ತೊಂದು ಮರಿ ಚಾಲು ಆಗೈತೆ ರೀ. ಹಾಂ ರೀ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು AARON ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಈಗ ಕಬ್ಬೂರ ಗ್ರಾಮಕ್ಕೆ ವಿಜಯನಗರ ಎಂಬ ಒಂದು ಪ್ರದೇಶಕ್ಕೆ ಬಂದಿದ್ದೇನೆ. ನಮ್ಮ ರೈತರಾದ ಹೆಸರು ಹೇಳ್ತಾರೆ ಸರ್, ನಿಮ್ಮ ಹೆಸರು ರೀ?
ಕಿರಣ್ ಪಾಟೀಲ್.
ಕಿರಣ್ ಪಾಟೀಲ್ ಅಂತಾರೆ, ವಿಜಯನಗರದವರು. ಅವರು ನಮ್ಮ ಕಂಪನಿಯ ಕೆನೆಟೋನ್ ಮತ್ತು ಸೋಲೋಟೋನ್ ಬಳಕೆ ಮಾಡಿದಾರೆ. ಯಾವ ರೀತಿ ರಿಸಲ್ಟು ಏನು ಸ್ವಲ್ಪ ಸರ್ ಹೇಳ್ತಾರೆ. ಸರ್, ನಮ್ಮ ಕಂಪ್ನಿದು ಕೆನೆಟೋನ್ ಮತ್ತು ಸೋಲೋಟೋನ್ ಯೂಸ್ ಮಾಡಿರಿ, ಅದ್ರ ರಿಸಲ್ಟ್ ಹೆಂಗೆ ಅನಿಸೈತೆ ಸರ್ ನಿಮ್ಗೆ?
ಹಾಂ. ಏ ನಮಗೆ ಚಲೋ ಅನ್ಸೈತೆ ರೀ.
ಚಲೋ ಅನಿಸೈತ್ರಿ.
ಹಾಂ.
ಏನೇನು ಚೇಂಜಸ್ ಆಗೈತೆ ಸರ್?
ಮರಿ ಹೆಚ್ಚೈತ್ರಿ.
ಹಾಂ ರೀ, ಮುಂದೆ ಬರ್ರಿ ಸರ್.
ಇದು ಕಬ್ಬು ಇದಾಯ್ತು ರೀ.
ಹಾಂ ರೀ,
ನಮ್ಮ ಫಸ್ಟ್ ಯಾವ ಹಿಂಗೆ ಇದ ಯಾವ ಇದಾಗಿಲ್ಲ ರೀ.
ಯಾವಾಗಿಲ್ರಿ.
ಹಾಂ ಹಾಂ ಹಾಂ.
ಈಗಾಗಲೇ ನೀವು ಅನೇಕ ಕಬ್ಬುಗಳು ಹಚ್ಚೇರಿ. ಹಾಂ, ಆ ಕಬ್ಬಿಗೆ ಈ ಕಬ್ಬಿಗೆ ವ್ಯತ್ಯಾಸ ಏನು ಸರ?
ಈಗ ರಿಸಲ್ಟ್ ಚಲೋ ಬಂದೈತಿ ರೀ.
ರಿಸಲ್ಟ್ ಚಲೋ ಬಂದೈತ್ರಿ. ಈ ನಮ್ಮ ಕಂಪ್ನಿದು ಒಂದು ಡ್ರಿಂಚ್ ಒಂದು ಸ್ಪ್ರೇ ಆಗೈತ್ರಿ.
ಹಾಂ ಹಾಂ.
ಅದರಿಂದ ಮರಿ ಎಷ್ಟೆಷ್ಟು ಬಂದೈತೆ ಅಂದ್ರೆ ಈಗ ಎನಿಸಿರ ಒಂದು ಮರಿ ಎಷ್ಟು ಬಂದೈತ್ರಿ?
ಒಂದು ಒಂದೊಂದು ಇದಕ್ಕೆ ಇಪ್ಪತ್ತ ಇಪ್ಪತ್ತೆರಡು ರೀ.
ಹಾಂ, ವೆರೈಟಿ ಯಾವ್ದು ಸರ್ ಕಬ್ಬಿಂದು?
ಇದು ಮೀರಾ ಬತ್ತಿ ಸರ್.
ಮೇರಾ ಬತ್ತೀಸ್, ಮೇರಾ ಏಯ್ಟಿ ಸಿಕ್ಸ್ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಆ ಕಬ್ಬು ವೆರೈಟಿ ಹೆಚ್ಚಾರು. ಒಂದು ಮರಿ ಇದ್ರಿಕಿಲ್ರಿ. ಹ್ಞೂ, ನಮ್ಮ ಕಂಪ್ನಿ ಪ್ರಾಡಕ್ಟ್ಗಿಂತ ಮುಂಚಿತವಾಗಿ ಬಂದು ಪ್ಲಾಟ್ ನೋಡೀನಿ, ಒಂದು ಮರಿ ಇದ್ರಿಕಿಲ್ಲ.
ಹಾಂ
ನೀವೇನಂದ್ರೆ ಸರ್ ಮರಿ ಹೈಯೆಸ್ಟ್ ಬರ್ಬೇಕು, ಹೈಟ್ ಆಗ್ಬೇಕು ಅಂತ ಹೇಳಿದ್ರಿ.
ಹಾಂ
ಅದಕ್ಕೆ ನಾ ಗ್ಯಾರಂಟೆಡ್ ನಿಮ್ಗೆ ಏನೈತ್ರಿ ಒಂದು ಎಕರೆ ಮಾಡ್ರಿ ಸರ್ ಅಂದಿದ್ದು. ನೀವೇನಂದ್ರೆ ಎರಡು ಎಕರೆಗೆ ಮಾಡ್ತೀನಿ ಸರ್ ಅಂದ್ರೆ ಎರಡು ಎಕರೆಗೆ ಯೂಸ್ ಮಾಡಿರಿ, ಎಲ್ಲ ಸೇಮ್ ಪ್ಲಾಟ್ ಐತ್ರಿ.
ಹಾಂ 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 ಹಾಂ.
ಒಂದು ಡ್ರಿಂಚ್ ಒಂದು ಸ್ಪ್ರೇ ಆಗೈತಿ, ಇಪ್ಪತ್ತರಿಂದ ಇಪ್ಪತ್ತೈದು ಮರಿ ಐತ್ರಿ, ಕಲರು ಚಲೋ ಐತ್ರಿ. ಹಾಂ, ಈಗ ಎಷ್ಟು ದಿವಸ ಸರ್ ಪ್ಲಾಟ್ಗೆ?
ಈಗ ಒಂದು ಎರಡು ತಿಂಗ್ಳ ಮ್ಯಾಲೆ ಆಯ್ತು.
ಎರಡು ತಿಂಗಳ ಮ್ಯಾಗ. ನಮ್ಮ ಕಂಪ್ನಿ ಯೂಸ್ ಮಾಡಿ ಎರಡು ದಿವಸ ಆತ್ರಿ ಪ್ರಾಡಕ್ಟ್ಗಳು ಇದಕ್ಕೆ ರೀ.
ಒಂದು ದೇಡ್ ತಿಂಗ್ಳು ಆತು.
ದೀಡ್ ತಿಂಗಳು ಆತ್ರಿ.
ಹಾಂ
ದೀಡ್ ತಿಂಗಳಾಗ ಗ್ರೋತ್ನು ಕಂಡೈತಿ, ಚಲೋ ಐತ್ರಿ, ಮರಿನೂ ಚಲೋ ಬಂದೈತ್ರಿ.
ಹಾಂ ಹಾಂ ಹಾಂ.
ಹಾಂ, ಎಲ್ಲ ಈ ರೀತಿ ಐತ್ರಿ. ಹಾಂ.